ಎಲ್ರಿಗೂ ನಮಸ್ಕಾರ. Putta Prapancha YouTube ಚಾನಲಿಗೆ ನಿಮಗೆಲ್ಲ ಸ್ವಾಗತ. ನಾವು ಈಗ ಉಡುಪಿಯಿಂದ ಕುಂದಾಪುರಕ್ಕೆ ಹೋಗ್ತಾ ಇದ್ದೇವೆ. ಯಾಕೆ ಹೋಗ್ತಾ ಇದ್ದೇವೆ ಅಂತ ಹೇಳಿದರೆ, ಈಗ ನಿಮಗೆಲ್ಲ ಗೊತ್ತಿದ್ದ ಹಾಗೆ ಮಳೆಗಾಲ. ಮಳೆಗಾಲದಲ್ಲಿ ನೀರಿರುವ ಪ್ಲೇಸಸ್ಸಿಗೆ ಹೋಗೋದು ನನಗೆ ತುಂಬ ಇಷ್ಟ. ಈಗ ಬೀಚ್ ನೋಡೋದು ಅಥವಾ ಫಾಲ್ಸಿಗೆ ಹೋಗೋದು ಅಥವಾ ನದಿಗಳಿಗೆ, ತೋಟಕ್ಕೆ, ಹೀಗೆಲ್ಲ ನನಗೆ ಇಂಥ ಜಾಗಗಳಿಗೆ ಹೋಗೋದು ತುಂಬ ಇಷ್ಟ ಆಗ್ತದೆ, ಎಸ್ಪೆಷಲಿ ಮಳೆಗಾಲದಲ್ಲಿ. ಹಾಗೆ ಇವತ್ತು ಸಂಡೇ ಆಗಿರೋದ್ರಿಂದ ನಾವು ಫ್ಯಾಮಿಲಿ ಫ್ರೀ ಮಾಡಿಕೊಂಡು, ಫ್ರೀ ಅಂತ ಏನಿಲ್ಲ, ಫ್ರೀ ಮಾಡಿಕೊಂಡು ಹೋಗ್ತಾ ಇದ್ದೇವೆ ಕುಂದಾಪುರಕ್ಕೆ. ಸೊ ಬೀಚಿಗೆ ಹೋಗೋಕ್ಕಿಂತ ಮೊದಲು ನಾವು ಸ್ವಲ್ಪ ಒಳ್ಳೆ ಊಟ ಮಾಡುವ ಅಂತ ಆಯಿತಾ. ಹೊಟ್ಟೆ ತುಂಬ ಊಟ ಮಾಡಿ ಬೀಚಿಗೆ ಹೋಗಿ ಬೀಚ್ ನೋಡ್ತಾ ಅಲ್ಲಿದ್ದು ಗಾಳಿ ಎಲ್ಲ ತಗೊಳ್ತಾ ಕೂತ್ಕೊಳ್ಳಿಕ್ಕೆ ಎಷ್ಟು ಚೆಂದ ಆಗ್ತದಲ್ಲ, ಹಾಗೆ ಪ್ಲ್ಯಾನ್ ಉಂಟು. ಹಾಗೆ ನಾವು ಈಗ ನೀವು ಸಹ ಬನ್ನಿ, ನಾವು ಈ ಮಳೆಗಾಲದಲ್ಲಿ ಕುಂದಾಪುರಕ್ಕೆ ಹೋಗಿ ಬರುವ ಒಟ್ಟಿಗೆ, ಆಯಿತಾ. ನೀವು ಯಾರಾದರೂ ಯಾವ ಬೀಚ್ ಅಂತ ಗೆಸ್ ಮಾಡ್ಬೋದಾ ಕುಂದಾಪುರದಲ್ಲಿ? ಕಾಮೆಂಟ್ ಸೆಕ್ಷನಲ್ಲಿ ಹಾಕಿ. ನಾನು ಈಗ ಹೇಳೋದಿಲ್ಲ ಯಾವ ಬೀಚ್ ಅಂತ. ಬೀಚಿಗೆ ಹೋದ ಮೇಲೆ ನಿಮಗೆ ಗೊತ್ತಾದರೆ ಕಮೆಂಟಲ್ಲಿ ಹೇಳಿ, ಇಲ್ಲಾಂದರೆ ನಾನೇ ಹೇಳ್ತೇನೆ ಎಲ್ಲಿ ಹೋಗೋದು ಅಂತ, ಆಯಿತಾ. ಈಗ ಫಸ್ಟಿಗೆ ನಾವೆಂತ ಮಾಡಬೇಕು, ಊಟ ಮಾಡಬೇಕು. ಒಳ್ಳೆ ಊಟ ಮಾಡಲಿಕ್ಕೆ ಕುಂದಾಪುರದಲ್ಲಿ ಫೇಮಸ್ ಆಗಿರುವ ಒಂದು ಹೋಟೆಲಿಗೆ ಹೋಗೋದು ನಾವು, ಆಯಿತಾ. ನಿಮಗೆ ಗೊತ್ತಿರ್ಬೋದು, ಈಗ ಕೆಲವರೆಲ್ಲ ಆಲ್ರೆಡಿ ಗೆಸ್ ಮಾಡಿರ್ಬೋದು, ನಾನ್ ವೆಜ್ಜಿಗೆ ತುಂಬ ಫೇಮಸ್, ಸೀ ಫುಡ್ಡಿಗೆ ತುಂಬಾ ಫೇಮಸ್, ಆಯಿತಾ. ಸೊ ಇದರದ್ದು ಬ್ರ್ಯಾಂಚಸ್ ಬ್ಯಾಂಗ್ಳೂರಲ್ಲಿ ಕೂಡ ಇದೆ, ಆರ್ ಆರ್ ನಗರ, ಕೋರಮಂಗಲ ಇಂಥ ಪ್ಲೇಸಸಲ್ಲಿ ಕೂಡ ಉಂಟು. ಹಾಗೆ ಫಸ್ಟಿಗೆ ನಾವು ಊಟ ಮಾಡಲಿಕ್ಕೆ ಹೋಗೋದು. ಹಾಗೀಗ ಹೋಗ್ತಾ ಇದ್ದೇವೆ. ಕುಂದಾಪುರಕ್ಕೆ ಹೋಗೋದೊಂದು ಖುಷಿ ಎಂತ ಅಂತ ಹೇಳಿದರೆ, ಉಡುಪಿಯಿಂದ ಕುಂದಾಪುರ ಹೋಗುವಾಗ ನೀವು ಗಮನಿಸಿರ್ಬೋದು, ಆ ಕಡೆ ಈ ಕಡೆ ತುಂಬ ಗ್ರೀನರಿ, ತುಂಬ ನದಿಗಳು. ಅದು ಸಹ ಈಗ ಮಳೆಗಾಲದಲ್ಲಿ ಅಂತೂ ಫುಲ್ ಗದ್ದೆಗಳಲ್ಲಿ ನೀರು ಹಾಗೆಲ್ಲ ಕಾಣಿಸ್ತದೆ ನಿಮಗೆ. ನೋಡಲಿಕ್ಕೆ ತುಂಬ ಚಂದ ಆಯಿತಾ, ಅಂದರೆ ತುಂಬ ಪೀಸ್ಫುಲ್ ಅಂತ ಅನ್ನಿಸ್ತದೆ. ಹಾಗೆ ಇವತ್ತು ಸಂಡೇ, ಮನೆಯಲ್ಲಿ ಯಾವತ್ತೂ ಎಂಥ ಕೆಲಸ ಮಾಡ್ತಾ ಇರೋದು. ಒಂದು ದಿನ ಈಗ ನಿಮಗೆ ಗೊತ್ತಿರ್ಬೋದು, ಎಲ್ಲರಿಗೆ ಕೆಲಸಕ್ಕೆ ಹೋಗುವವರಿಗೆ ಒಂದು ದಿನ ಸಂಡೇ ಸಿಕ್ಕಿದರೆ ಮನೆಯಲ್ಲೇ ಕೆಲಸ ಆಗ್ತದೆ. ಬಟ್ಟೆ ವಾಶ್ ಮಾಡು, ಪಾತ್ರೆ ತೊಳಿ, ಅಡಿಗೆ ಮಾಡು, ಕಸ ಗುಡಿಸು, ಒರೆಸು, ಅದು ಮಾಡು, ಇದು ಮಾಡು, ಇದೇ ಆಗ್ತದೆ. ಹಾಗೆ ಇವತ್ತು ಅದಕ್ಕೆಲ್ಲ ಸ್ವಲ್ಪ ರೆಸ್ಟ್ ಕೊಟ್ಟು ಅದನ್ನೆಲ್ಲ ಬದಿಯಲ್ಲಿಟ್ಟು ಓಡ್ಕೊಂಡು ಬಂದಿದ್ದೇವೆ. ನೋಡುವ ಹೇಗೆ ಆಗ್ತದೆ ಇವತ್ತಿದ್ದು ದಿನ ಅಂತ, ಆಯಿತಾ. ಈಗ ನೀವು ನೋಡ್ತಾ ಇರ್ಬೋದು, ನಾವು ಕುಂದಾಪುರಕ್ಕೆ ಎಂಟ್ರಿ ಕೊಟ್ಟಿದ್ದೇವೆ. ಹಾಗೆ ಸ್ವಲ್ಪ ಹೊತ್ತಲ್ಲೇ ನಾನು ಹೇಳಿದಂಥ ಒಳ್ಳೆಯ ಊಟ ಮಾಡುವ ಜಾಗ ನಿಮಗೆ ನೋಡಲಿಕ್ಕೆ ಸಿಗ್ತದೆ, ಆಯಿತಾ? ಸಿಕ್ಕಿದ ಮೇಲೆ ನೀವು ಹೇಳಿ, ಇಲ್ಲಿ ಯಾರಿಗಾದರೂ ಇಲ್ಲಿ ಯಾರಾದರೂ ಬಂದಿದ್ರಾ ನೀವು, ಅಥವಾ ನಿಮಗೆ ಅದು ಫುಡ್ ಇಷ್ಟವಾ, ಅಥವಾ ನೀವು ಎಲ್ಲಿಯಾದರೂ ಬರಲಿಲ್ಲ ಅಂತ ಹೇಳಿ ಆದರೆ ಮಸ್ಟ್ ವಿಸಿಟ್ ನಾನು ಹೇಳ್ತೇನೆ ನಿಮಗೆ. ಎಲ್ಲಿಯಾದರೂ ನೀವು ಉಡುಪಿ, ಕುಂದಾಪುರ ಎಲ್ಲಾದರೂ ಬಂದಾಗ ಈ ಪ್ಲೇಸಿಗೆ ಬಂದು ಚೆನ್ನಾಗಿ ಊಟ ಮಾಡ್ಕೊಂಡು ಹೋಗಿ, ಆಯಿತಾ? ಇಲ್ಲಿ ಯಾವುದು ಫೇಮಸ್ ಅಂತ ಹೇಳಿ ಕೂಡ ನಾನು ತಿನ್ನುವಾಗ ನಿಮಗೆ ಹೇಳ್ತೇನೆ, ಆಯಿತಾ? ಈಗ ನೀವು ನೋಡ್ತಾ ಇರ್ಬೋದು, ಇದು ಅಲ್ಲಿಗೆ ಹೋಗುವಂಥ ಪ್ಲೇಸ್, ಒನ್ ವೇ ಆ್ಯಕ್ಚುಲಿ. ಈಗ ನಾವು ಬರುವಾಗ ಈ ಕಡೆಯಿಂದ ಬರಲಿಕ್ಕೆ ಆಗೋದಿಲ್ಲ, ರಿಟರ್ನ್ ಇನ್ನೊಂದು ದಾರಿಯಲ್ಲಿ ಬರಬೇಕಾಗ್ತದೆ. ಈಗ ಹೋಗುವಾಗ ಹೀಗೆ ಹೋಗಬೇಕು, ಆಯಿತಾ? ಸೊ ನಾವೀಗ ಎಲ್ಲಿ ಬಂದಿದ್ದೇವೆ ಅಂತ ನಿಮಗೆ ಗೊತ್ತಾಗಿರ್ಬೋದು, ಶೆಟ್ಟೀಸ್ ಲಂಚ್ ಹೋಮ್ ಅಂತ ಕುಂದಾಪುರದಲ್ಲಿ. ಇಲ್ಲಿ ಆ್ಯಂಬಿಯನ್ಸ್ ನೋಡಿ ಎಷ್ಟು ಚಂದ ಕಾಣ್ತಾ ಉಂಟಲ್ಲ, ಎಲ್ಲ ವೈಟ್ ಮತ್ತು ಮಿಂಟ್ ಗ್ರೀನ್ ಕಲರಲ್ಲಿ ಉಂಟು, ತುಂಬ ಏಸ್ಥೆಟಿಕ್ ಆಗಿದೆ. ಹಾಗೆ ನಾವು ಸ್ಟಾರ್ಟರ್ಸಿಗೆ ಚಿಕನ್ ಚಿಲ್ಲಿ ಮತ್ತು ಕ್ರಿಸ್ಪಿ ಚಿಕನನ್ನು ಆರ್ಡರ್ ಮಾಡಿದ್ದೆವು. ಅದಾದ ನಂತರ ಇಲ್ಲಿಯ ಫೇಮಸ್ ಚಿಕನ್ ಗೀ ರೋಸ್ಟ್, ಅದಕ್ಕೆ ಬೆಸ್ಟ್ ಕಾಂಬಿನೇಷನ್ ಅಂತ ಹೇಳಿದರೆ ನೀರು ದೋಸೆ. ಸೊ ಅದನ್ನು ಆರ್ಡರ್ ಮಾಡಿದ್ದೇವೆ. ನೋಡ್ಬೋದು, ಇದು ಗೀಯಿಂದ ಮಾಡಿರುವಂಥದ್ದು, ತುಂಬ ಟೇಸ್ಟಿಯಾಗಿರ್ತದೆ, ಒಳ್ಳೆ ಸ್ಮೆಲ್ ಕೂಡ. ಮತ್ತು ಚಿಕನ್ ಬಿರಿಯಾನಿ ಆರ್ಡರ್ ಮಾಡಿದೆವು. ಹಾಗೆ ನಮ್ಮ ಅಮ್ಮನಿಗೆ ಎಲ್ಲಿ ಹೋದರೂ ಬಾಯ್ಲ್ಡ್ ರೈಸ್ ತಿನ್ನದಿದ್ದರೆ ನಮ್ಮ ಕಡೆ ಹಾಗೆ ಊಟ ಮಾಡಿದ ಹಾಗೆ ಆಗೋದಿಲ್ಲ. ಹಾಗೆ ಬ್ರೌನ್ ರೈಸ್ ಮತ್ತು ಮೀನು ಸಾರು ಆರ್ಡ್ರ್ ಮಾಡಿ ಚೆನ್ನಾಗಿ ತಿಂದು ಈಗ ನಾವು ಬೀಚಿಗೆ ಹೋಗ್ತಾ ಇದ್ದೇವೆ. ಯಾವ ಬೀಚ್ ಅಂತ ಹೇಳಿ ನಿಮಗೆ ಈಗ ನೋಡಿದ ಮೇಲೆ ಕೆಲವರಿಗೆ ಗೊತ್ತಿರ್ಬೋದು, ಯಾರಾದರೂ ಬಂದಿದ್ದರೆ ಇಲ್ಲಿಗೆ, ಅಥವಾ ನೀವು ಉಡುಪಿಯವರು ಅಥವಾ ಕುಂದಾಪುರದವರು, ಮಂಗಳೂರವರು ಹಾಗೆ ಆಗಿದ್ದರೆ ನಿಮಗೆ ಗೊತ್ತಾಗ್ತದೆ ಯಾವ ಬೀಚ್ ನಾನು ಹೇಳ್ತಾ ಇದ್ದೇನೆ ಅಂತ ಹೇಳಿ. ನೋಡಿ, ಫೈನಲಿ ನಾವು ಬೀಚಿಗೆ ಬಂದೆವು. ಈಗ ನಾವು ಇಳ್ದದಷ್ಟೇ. ಸೊ ನೀವು ನೋಡ್ಬೋದು, ಈಗ ಆ್ಯಕ್ಚುಲಿ ಅಲ್ಲಿ ಎಂಟ್ರಿ ಇಲ್ಲ, ಮಳೆಗಾಲದಲ್ಲಿ ಬೀಚಿಗೆ ಎಲ್ಲ ಬಿಡುವುದಿಲ್ಲ. ಹಾಗೆ ನೆಟ್ ಕಾಣ್ಬೋದು ನಿಮಗೆ, ಅಂದರೆ ಬಾರ್ಡರ್ ಹಾಕಿದ್ದಾರೆ, ಯಾರು ಅದರ ಆಚೆ ದಾಟಬಾರ್ದು ಅಂತ. ಮತ್ತು ಸೇಫ್ಟಿಗೋಸ್ಕರ ಗಾರ್ಡ್ ಎಲ್ಲ ಇರ್ತಾರೆ, because ಈಗ ಟೂರಿಸಮ್ ಅಥವಾ ಲೋಕಲ್ ಅವರೇ ಹಾಗೆ ಎಷ್ಟು ಅವರ ಸೇಫ್ಟಿ ಅವರಿಗೆ ಬೇಸಿಕ್ಕಾಗಿ ಗೊತ್ತಿರೋದಿಲ್ಲ. ಅಂದರೆ ನೀರಿಗೆ ಹೋಗಬಾರ್ದು ಅಥವಾ ತುಂಬ ಹೈ ಟೈಡ್ಸ್ ಇರ್ತದೆ ಈಗ ರೇನಿ ಸೀಸನಲ್ಲಿ. ನೀವು ನೋಡ್ಬೋದು ಎಷ್ಟು ತುಂಬ ದೊಡ್ಡ ದೊಡ್ಡ ಅಲೆಗಳು ಬರ್ತದೆ ಅಂತ. ಆದರೂ ಕೆಲವರು ರಿಸ್ಕ್ ತಕ್ಕೊಂಡು ವೀಡಿಯೋಗೋಸ್ಕರ ರೀಲ್ಸ್ ಮಾಡೋದು ಮತ್ತು ಇನ್ನೊಂದು ಅಂತ ಹೇಳಿ ಎಂಜಾಯ್ಮೆಂಟಿಗೋಸ್ಕರ ಅಂತಾನೆ ನೀರು ಹತ್ತಿರ ಹೋಗೋದು. ತುಂಬ ಸ್ಲಿಪ್ಪರಿಯಾಗಿರ್ತದೆ ಈಗ ಅಂತೂ, ಸ್ಟೋನ್ಸ್ ರಾಕ್ಸ್ ಎಲ್ಲ ಆ ಕಡೆದು. ಸೊ ಹಾಗೆ ಎಷ್ಟು ಗಾರ್ಡ್ ಇದ್ದರೂ ಕೂಡ ಕೆಲವರು ಗಾರ್ಡ್ ಮಾತು ಕೇಳೋದಿಲ್ಲ. ಹಾಗೆ ನಾವೀಗ ಬಂದು ಸೀಟಿಂಗ್ ಏರಿಯಾದಲ್ಲಿ ಕೂತಿದ್ದೇವೆ. ಅಲ್ಲಿ ಪಕ್ಕದಲ್ಲಿ ಬೀಚ್ ಪಕ್ಕ ಕೆಲವು ಸೀಟಿಂಗ್ ಏರಿಯಾ ಎಲ್ಲ ಉಂಟು. ಅಲ್ಲಿ ಕೂತ್ಕೊಂಡು ಗಾಳಿ ನೋಡ್ಬೋದು, ತುಂಬ ಜೋರಾದ ಗಾಳಿ ಬರ್ತಾ ಇತ್ತಾಯ್ತಾ. ತುಂಬ ಕೋಲ್ಡಾಗಿ ಬೀಚ್ ಪಕ್ಕ ತುಂಬ ಎಂಜಾಯ್ ಮಾಡಿದ್ದೇವೆ. ಚಿಲ್ ಮಾಡ್ತಾ ಕೂತಿದ್ದೆವು ಬೀಚೆಲ್ಲ ನೋಡ್ತಾ.
ಸೊ ನನ್ನ ಅಮ್ಮನಿಗೆ ಕೂಡ ಹಾಗೆ, ಇವತ್ತು ಸಂಡೇ ಎಲ್ಲಿ ಹೋಗಬೇಕಂತ ಹೇಳಿದಾಗ ನನಗೆ ಬೀಚಿಗೆ ಹೋಗಬೇಕು ಅಂತ ಹೇಳಿದರು. ಹಾಗೆ ನಾವು ಬೀಚ್ಗೆ ಕರ್ಕೊಂಡು ಬಂದದ್ದು. ಈಗ ನಾನು ನಿಮಗೆ ಗೊತ್ತಾಗಿರ್ಬೋದಲ್ಲ ಯಾವ ಬೀಚ್ ಅಂತ, ಕೆಲವ್ರಿಗೆ ಯಾರಿಗೆ ಗೊತ್ತಾಗಲಿಲ್ಲ ಅವರಿಗೆ ನಾನು ಹೇಳ್ತೇನೆ. ಇದು ಬೀಚಿದ ಹೆಸರು ಮರವಂತೆ ಬೀಚ್ ಆಯಿತಾ. ಇದು ಯಾಕೆ ಫೇಮಸ್ ಅಂತ ಹೇಳಿದರೆ, ಒಂದು ಸೈಡಲ್ಲಿ ಈಗ ನೀವು ಹೈವೇಯಲ್ಲಿ ಬರುವಾಗ, ಈಗ ನೀವು ಕಾರವಾರೆಲ್ಲ ಹೋಗುವಾಗ ಹೈವೇ ಸಿಗ್ತದೆ ಆಯಿತಾ. ಒಂದು ಸೈಡಲ್ಲಿ ಕಾರವಾರಿಗೆ ನೀವು ಉಡುಪಿಯಿಂದ ಹೋಗುದಾದರೆ ಲೆಫ್ಟ್ ಸೈಡಲ್ಲಿ ನಿಮಗೆ ಬೀಚ್ ನೋಡಲಿಕ್ಕೆ ಸಿಗ್ತದೆ, ಇದೇ ಬೀಚ್ ಮರವಂತೆ ಬೀಚ್ ಆಯಿತಾ. ಅದೇ ನಿಮಗೆ ರೈಟ್ ಸೈಡಲ್ಲಿ ಸ್ವೀಟ್ ವಾಟರ್ ಅಂದರೆ ನದಿ ಸಿಗ್ತದೆ ಆಯಿತಾ. ಅದಕ್ಕೋಸ್ಕರ ತುಂಬ ಫೇಮಸ್ ಆಯಿತಾ. ಒಂದು ಲೆಫ್ಟ್ ಸೈಡಲ್ಲಿ ಸಾಲ್ಟ್ ವಾಟರ್ ಆದರೆ ರೈಟ್ ಸೈಡಲ್ಲಿ ಸ್ವೀಟ್ ವಾಟರ್. ಸೊ ಮಧ್ಯದಲ್ಲಿ ಹೈವೇ, ವೆರಿ ಬ್ಯೂಟಿಫುಲ್, ತುಂಬ ಅದ್ಭುತ. ಸೊ ನೀವು ಎಲ್ಲಿಯಾದರೂ ಈ ಕಡೆ ಬಂದರೆ ನೋಡಿ, ಇದೇ ಹೈವೇಲಿ ನಾವು ಹೋಗ್ತಾ ಇರೋದು. ಹೈವೇಲಿ ನೀವು ನೋಡ್ಬೋದು, ಈ ಕಡೆ ನಿಮಗೆ ಬೀಚ್ ಕಾಣ್ತಾ ಉಂಟು, ತುಂಬ ಚೆಂದ ಕಾಣ್ತದೆ. ನೀವು ಟೂ ಮಿನಿಟ್ಸ್ ಬೇಕಾದ್ರೆ ಹೈವೇ ಸೈಡಲ್ಲಿ ಪಾರ್ಕ್ ಮಾಡಿ ಬೀಚ್ ಕೂಡ ಕಣ್ತುಂಬಿಸ್ಬೋದು, ತುಂಬ ಚೆಂದ. ಹಾಗೆ ನಾವು ಬೀಚೆಲ್ಲ ನೋಡ್ಕೊಂಡು ಒಳ್ಳೆ ಗಾಳಿ ಎಲ್ಲ ತಕೊಂಡು ಈಗ ರಿಟರ್ನ್ ಬರ್ತಾ ಇದ್ದೇವೆ. ರಿಟರ್ನ್ ಬರುವಾಗ ಅದೇ ಇವತ್ತು ಸಂಡೇ ಮಳೆ ಎಕ್ಸ್ಪೆಕ್ಟ್ ಮಾಡಿದ್ದೇವೆ. ಯೂಶ್ವಲಿ ಹಾಗೆ ಅಲ್ಲ, ಸಂಡೇ ನಾವು ಬಟ್ಟೆ ಎಲ್ಲ ಸ್ವಲ್ಪ ಡ್ರೈ ಮಾಡ್ತೇವೆ ಅಂತ ಹೇಳಿ ಹೊಟ್ಟೆ ಕಿಚ್ಚಲ್ಲಿ ತುಂಬ ಮಳೆ ಬರ್ತದೆ ಆಯಿತಾ. ಹಾಗೆ ಇವತ್ತೇನೋಪ್ಪ ಮಳೆ ಇರಲಿಲ್ಲ ಈ ಕಡೆ, ಅಥವಾ ಉಡುಪಿ ಆಚೆ ಮಳೆ ಬಂದಿತ್ತಾ ಎಂತ ಅಂತ ಗೊತ್ತಿಲ್ಲ, ಬಟ್ ಕುಂದಾಪುರದಲ್ಲಿ ಮಳೆ ಇರಲಿಲ್ಲ. ಬಟ್ ನಾವು ರಿಟರ್ನ್ ಬರುವಾಗ ಒಂದು ಒಳ್ಳೆ ಮಳೆ ಸಿಕ್ಕಿತು ನಮಗೆ ನೋಡಲಿಕ್ಕೆ ಆಯಿತಾ. ಹಾಗೆ ಡ್ರೈವ್ ಮಾಡ್ತಾ ಇರುವಾಗ ಮಳೆ ಬರುವಾಗ ತುಂಬ ಚೆಂದ ಆಗ್ತದಲ್ಲ, ಹಾಗೆ ನಮಗೆ ಅದು ಸಹ ಒಂದು ಭಾಗ್ಯ ಸಿಕ್ಕಿತು. ಹಾಗೆ ನಾವೀಗ ಉಡುಪಿಗೆ ಹೋಗ್ತಾ ಇದ್ದೇವೆ. ಉಡುಪಿಯಲ್ಲಿ ಸಹ ಒಂದು ಪ್ಲ್ಯಾನ್ ಉಂಟು, ಅಂದರೆ ಮಧ್ಯಾಹ್ನ ಊಟ ಮಾಡಿದ್ದಲ್ಲ, ಸಂಜೆ ಸ್ವಲ್ಪ ಹೊಟ್ಟೆ ತಂಪು ಮಾಡುವ ಅಂತ ಹೇಳಿ ಒಂದು ಪ್ಲ್ಯಾನ್ ಉಂಟು. ಹಾಗೆಯೇ ಒಂದು ಹೊಸ್ತು ಹೊಸ್ತು ಅಂದರೆ ಸ್ವಲ್ಪ ತಿಂಗಳಾಯಿತು ಓಪನ್ ಆಗಿ, ಒಂದು ಐಸ್ ಕ್ರೀಮ್ ಪಾರ್ಲರ್ ಓಪನ್ ಆಗಿದೆ ಆಯಿತಾ. ಸೊ ಅಲ್ಲಿಗೆ ಹೋಗಿ ಟ್ರೈ ಮಾಡುವ ಐಸ್ ಕ್ರೀಮ್ ಹೇಗೆ ಉಂಟಂತ ಹೇಳಿ ಅಂತ ಡಿಸೈಡ್ ಮಾಡಿದ್ದೇವೆ. ಇನ್ನು ನೋಡಬೇಕು, ಉಡುಪಿಗೆ ಹೋದ ಮೇಲೆ ಮತ್ತೆ ಮನಸ್ಸು ಚೇಂಜ್ ಆಗ್ತದಾ ಎಂತ ಅಂತ ಗೊತ್ತಿಲ್ಲ. ಹಾಗೆ ಈಗ ನಾವು ಉಡುಪಿಗೆ ಹೋಗ್ತಾ ಇದ್ದೇವೆ. ಒಂದು ವೇಳೆ ನಾವು ಅಲ್ಲಿ ಹೋದರೆ, ಐಸ್ ಕ್ರೀಮ್ ಪಾರ್ಲರಿಗೆ ಹೋದರೆ ನಾನು ನಿಮಗೆ ಆ ವಿಡಿಯೋ ಕೂಡ ತೋರಿಸ್ತೇನೆ, ಅಲ್ಲಿ ನಾವು ಏನು ಟ್ರೈ ಮಾಡಿದೆವು ಅಂತ. ಹಾಗೆ ಈಗ ಮಳೆ ಸ್ವಲ್ಪ ಸ್ಟಾಪ್ ಆಗಿದೆ, ನಾವು ಉಡುಪಿ ಬಂದಿದ್ದೇವೆ. ಈಗ ಟೋಲ್ ಗೇಟ್ ರೀಚ್ ಆಗಿದ್ದೇವೆ.
ನಾವು ಫೈನಲಿ ಉಡುಪಿ ರೀಚ್ ಆಗಿ, ನಾನು ಆಗ ಹೇಳಿದ ಹಾಗೆ ಪ್ಲ್ಯಾನ್ ಆನ್ ಆಗಿತ್ತು, ನಾವು ಸ್ವಲ್ಪ ಹೊಟ್ಟೆ ತಂಪು ಮಾಡುವ ಅಂತ ಹೇಳಿ ಈಗ babbas ಅಂತ ಒಂದು ಐಸ್ ಕ್ರೀಮ್ ಪಾರ್ಲರ್ ಉಡುಪಿಯಲ್ಲಿ ಓಪನ್ ಆದದ್ದು. ಸೊ ಅಲ್ಲಿ ಹೋಗಿ ಸ್ವಲ್ಪ ಐಸ್ ಕ್ರೀಮ್ ಎಲ್ಲ ತಿಂದು ಎಂಜಾಯ್ ಮಾಡಿ ಮನೆಗೆ ಬರುವ ಅಂತ ಹೇಳಿ. ಸೊ ಈಗ ಇಲ್ಲಿ ನೀವು ನೋಡ್ಬೋದು ಲೆಫ್ಟ್ ಸೈಡಲ್ಲಿ ಇದು ಅಜ್ಜರ್ ಕಾಡಲ್ಲಿ ಬರ್ತದೆ ಆಯಿತಾ. ಅಲ್ಲಿ ಅಜ್ಜರ್ ಕಾಡಲ್ಲಿ ನಿಮಗೆಲ್ಲರಿಗೂ ಗೊತ್ತಿರ್ಬೋದು ಭುಜಂಗ ಪಾರ್ಕ್ ಅಂತ ಇದೆ, ಅದರ ಆಪೋಸಿಟಲ್ಲಿ ಬರ್ತದೆ ಇದು babbas ಐಸ್ ಕ್ರೀಮ್ ಪಾರ್ಲರ್. ಇಲ್ಲಿ ನಾವು ನಾವು ಸೇವ್ ಪುರಿ ತಗೊಂಡೆವು, ಮತ್ತು ವೆನಿಲ್ಲಾ ಮಿಲ್ಕ್ ಶೇಕ್ ಕುಡಿಬೇಕಂತ ಅನಿಸಿತು ನನಗೆ, ಹಾಗೆ ವೆನಿಲ್ಲಾ ಮಿಲ್ಕ್ ಶೇಕ್ ತಗೊಂಡು ಮತ್ತು ಸ್ಯಾಂಡ್ವಿಚ್ ಒಂದು ತಗೊಂಡೆವು. ಹಾಗೆ ಮತ್ತು ಐಸ್ ಕ್ರೀಮ್ ತಿನ್ನಲಿಕ್ಕೆ ಬಂದದಲ್ಲ, ಸೊ ನಾವು ಐಸ್ ಕ್ರೀಮಲ್ಲಿ ಒಂದು ತಿರಮಿಸು ಮತ್ತು ಇನ್ನೊಂದು ಗಡ್ಬಡ್ ತಗೊಂಡೆವು. ಗಡ್ಬಡ್ ನಿಮ್ಗೆ ಗೊತ್ತಿರ್ಬೋದು, ತುಂಬ ಫೇಮಸ್ ಉಡುಪಿಯಲ್ಲಿ. ಸೊ ಅದು ಎಲ್ಲಿ ಹೋದರೂ ನಾವೊಂದು ಟ್ರೈ ಮಾಡ್ತೇವೆ ಯೂಶ್ವಲಿ. ಹಾಗೆ ಅದೆರಡನ್ನು ತಗೊಂಡೆವು, ಚೆಂದ ಇತ್ತು. ಅಂದರೆ ಯೂಶ್ವಲಿ ನಾವೆಲ್ಲಿ ಹೇಗೆ ತಗೊಳ್ತೇವಲ್ಲ ಬೇರೆ ಕಡೆ ಎಲ್ಲ ಟ್ರೈ ಮಾಡಿ, ತಿರಮಿಸು ನಮಗೆ ಕೆಲವು ಕಡೆ ಅಷ್ಟೊಂದು ಇಷ್ಟ ಆಗೋದಿಲ್ಲ, ಬಟ್ ಇಲ್ಲಿ ಟ್ರೈ ಮಾಡಬೇಕಂತ ಇದ್ದೆವು. So that was very nice.
ಇಷ್ಟೇ ನೋಡಿದ್ರಲ್ಲ ನಾವಿವತ್ತು ಸಂಡೇ ಎಲ್ಲಿ ಎಲ್ಲ ಹೋಗಿದ್ದೆವು ಅಂತ. ಹಾಗೆ ಇನ್ನು ಮುಂದಿನ ವ್ಲಾಗ್ಸ್ ಬರ್ತಾ ಇರ್ತದೆ. ಹಾಗೆ ನನಗೆ ಮೋಟಿವೇಟ್ ಮಾಡಬೇಕು ಅಂತ ಹೇಳಿದರೆ ನೀವು ಸಬ್ಸ್ಕ್ರೈಬ್ ಮಾಡಬೇಕಾಗ್ತದೆ. ಸಬ್ಸ್ಕ್ರೈಬ್ ಮಾಡಿದರೆ ನನಗೆ ಮೋಟಿವೇಶನ್ ಸಿಗ್ತದೆ. ಹಾಗೆ ಇನ್ನೂ ತುಂಬ ಒಳ್ಳೆಯ ವ್ಲಾಗ್ಸ್ ಮಾಡ್ತೇನೆ. So please subscribe. Thank you for watching. Bye.